ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಧರ್ ರಾಮಪ್ಪ ಸಂಗಟಿ ಮತ್ತು ನಮ್ಮ ಗ್ರಾಮ ಬಂದು ಪಾಲಿಕೊಪ್ಪ, ತಾಲೂಕು ಹುಬ್ಬಳ್ಳಿ, ಜಿಲ್ಲಾ ಧಾರವಾಡ. ಮತ್ತು ನನ್ನ ಮೊಬೈಲ್ ಸಂಖ್ಯೆ ಬಂದು 7353116132. ಸುಮಾರು ಒಂದು 10-15 ವರ್ಷದಿಂದ ನಮಗೆ ಇದು ಗೊಂಜಾಳದಲ್ಲಿ ಕಳೆ ಅಂದರೆ ಕಸದ ಸಮಸ್ಯೆ ಮತ್ತು ಅದರಿಂದ ನಾವು ಆಳುಗಳನ್ನು ಹಚ್ತೀವಿ. ಆಳಿಂದ ಅದರ ಪೇಮೆಂಟು ಮತ್ತು ಆಳು ಬರ್ತಾ ಇಲ್ಲ, ಈಗ ಆಳು ಬರ್ತಾ ಇಲ್ಲ ಮತ್ತು ಅದರ ಪೇಮೆಂಟು ನಮ್ಮ ರೈತರ ಮೇಲೆ ಹೊರೆ ಆಗ್ತಿದೆ. ಮತ್ತು ಅದರಿಂದ ಕಳೆಯಿಂದ ಇಳುವರಿನೂ ತುಂಬ ಕಡಿಮೆ ಆಗ್ತಿದೆ. ನಮಗೆ ಇದರಿಂದ ತುಂಬ ಹೊಡೆತ ಬೀಳ್ತಿದೆ. ಅದಕ್ಕಾಗಿ ಸುಮಾರು 4-5 ವರ್ಷಗಳಿಂದ ಇದರಲ್ಲಿ ಕಳೆ ಆಗ್ತಾಯಿತ್ತು. ಅದರಿಂದ ನಾವು ತುಂಬ ಬೇಸತ್ತಿದ್ವಿ ರೈತರು. ಹಾಗಾಗಿ ಎಲ್ಲ ಕಂಪ್ನಿಯೂ ಪ್ರಾಡಕ್ಟ್ ಎಲ್ಲ ಕಂಪ್ನಿಯೂ ಹೊಡೆದ್ವಿ ನಾವು ಗೊಂಜಾಳಕ್ಕೆ, ಯಾವುದು ನಮಗೆ ವರ್ಕೌಟ್ ಆಗಲಿಲ್ಲ. ಅದಕ್ಕಾಗಿ ನಮಗೆ UPL ಕಂಪ್ನಿಯಿಂದ Brucia ಪ್ರಾಡಕ್ಟ್ ನಮಗೆ ಕೊಟ್ಟರು. ಅದನ್ನು ಸುಮಾರು ಗೊಂಜಾಳ 15 ದಿವಸ ಇರಬೇಕು, 15ರಿಂದ 12 ದಿವಸ ಇತ್ತಂದರೆ ಅದಕ್ಕೆ ನೀವು ಆ ನಾಶ ಇದನ್ನು ಸ್ಪ್ರೇ ಮಾಡಿಂದ ಇದೇ ಪ್ಲಾಟ್ ಅದು ನಮ್ಮದು ಈಗ ಹೊಡೆದಿದ್ದು ಇದೇ ಪ್ಲಾಟು. ಆದರೆ ಇಲ್ಲಿ ಹೊಡೆದಿಲ್ಲ, ಆ ಸಲ ಬೇರೆ ಬೇರೆ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದೇವೆ ನಾವು. ಈ ಪ್ಲಾಂಟ್ಗೆ ನಾನು ಏನೂ ಯೂಸ್ ಮಾಡಿಲ್ಲ. ಇಲ್ಲಿ ಇದರಲ್ಲಿ ಕಸ ಬೆಳೆದಿದೆ, ಯಾವುದಂದರೆ ಮುಳುಸಜ್ಜಿ, ಜೇಕು ಮತ್ತು ಮುಂತಾದ ಯಾವು ಇವು ಎಲ್ಲ ಹುಲ್ಲು ಯಾವು ಎಲ್ಲ ಇದೇ ರೀತಿ. ಇಲ್ಲೇ ಬೇರೆ ಕಳೆನಾಶಕನ ಯೂಸ್ ಮಾಡಿದ್ದೇನೆ ನಾನು. ಇದರಲ್ಲಿ ಒಂದೊಂದು ಕಸ ಸತ್ತೈತಿ, ಒಂದೊಂದು ಕಸ ಸತ್ತಿಲ್ಲ. ಇಲ್ಲೇ ನೋಡ್ಬೋದು ನೀವು, ಇಲ್ಲೆಲ್ಲ ನೋಡ್ಬೋದು, ಈ ರೀತಿ ಇದೆ. ಇಲ್ಲಿ ಬೇರೆ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದೇನೆ. ಇಲ್ಲಿ ಈಗ ಇಷ್ಟು ಸ್ಪ್ರೇ ಮಾಡಿದರೂ ಈಗೂ ಒಂದೊಂದಾದರೂ ಕಳ್ಳ ಇದು ಹುಲ್ಲು ಕಸ ಉಳಿದಿದೆ. ಮತ್ತು ನಾವು ಸ್ಪ್ರೇ ಮಾಡಿದರೆ ತುಂಬ ಖರ್ಚು ಜಾಸ್ತಿ ಆಕತಿ. ಮತ್ತು ನಾವು ಲೇಬರ್ಸ್ನ ಹಚ್ಚಿ ಕಳೆ ತೆಗಿಬೇಕು ಮತ್ತಿಲ್ಲಿ. ಅವಾಗೂ ಸಂಪೂರ್ಣವಾಗಿ ಹೋಗ್ತೈತೆ ಇಲ್ಲೋದು ಗೊತ್ತಿಲ್ಲ, ತುಂಬ ರೇರ್ ಹೋಗೋದು. ಮತ್ತೊಮ್ಮೆ ಸ್ಪ್ರೇ ಮಾಡಿದರೆ ತುಂಬ ಖರ್ಚಾಗುತ್ತೆ. ಇಲ್ಲಿ ಗೊಂಜಾಳ 15 ದಿವಸ ಇರ್ತಾನೆ UPL ಕಂಪ್ನಿಯವರು Brucia ಅನ್ನೋ ಪ್ರಾಡಕ್ಟನ್ನು ಕೊಟ್ಟು ನಮಗೆ 50 ml ಎಕರೆಗೆ ಕೊಟ್ಟು ನಮಗೆ ಈ ಭೂಮಿಗೆ ಸ್ಪ್ರೇ ಮಾಡಿ ನೋಡಿ ಅಂತೇಳಿ ಕೊಟ್ಟಿದ್ದರು. ಅದೇ ರೀತಿ ಈ ಪ್ಲಾಂಟ್ಗೆ ನಾನು ಸ್ಪ್ರೇ ಮಾಡಿ ನೋಡಿದೆ. ಆದರೆ ಈಗ ಇದರ ರಿಸಲ್ಟ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು ಕೂಡ ಕಸ ಇಲ್ಲ, ಯಾವುದೇ ರೀತಿಯಿಂದ ಎಲ್ಲ ಕ್ಲೀನಾಗಿ ಹೋಗಿದೆ. UPL Brucia ಇದು ಹೊಸ ತಂತ್ರಜ್ಞಾನದ ಪ್ರಾಡಕ್ಟ್ ಆಗಿದೆ. ಈ ಬೆಳೆಗಳ ಮೇಲೆ ಯಾವುದೇ ರೀತಿ ಹಾನಿಯಾಗಿಲ್ಲ. ಇಲ್ಲಿ ಎಲ್ಲ ಕಳೆಗಳು ನಿರ್ವಹಣೆ ಆಗಿವೆ. ಇಲ್ಲಿ ಯಾವುದೇ ರೀತಿ ಕಸಗಳು ಇಲ್ಲ. ಈ UPL ಕಂಪ್ನಿಯಿಂದ Brucia ಅನ್ನೋ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ಇದನ್ನು ಆದಷ್ಟು ಬೇಗ ನೀವು ನಮ್ಮ ರೈತರುಗಳಿಗೆ ಮುಟ್ಟಿಸಿದ್ರೆ ತುಂಬ ಚೆನ್ನಾಗಿರ್ತದೆ. ಮಾರ್ಕೆಟ್ಗೆ ತರಬೇಕು.